ಚಿನ್ನದ ಬೊಂಬೆಯಲ್ಲ, ದಂತದ ಬೊಂಬೆಯಲ್ಲ, ಬುದ್ಧಿ ಇರುವ ಬೊಂಬೆಯೂ. ಕಾಲವು ಕುಣಿಸಿದಂತೆ, ಆ ವಿಧಿ ಎಣಿಸಿದಂತೆ ಆಡುವ ಸಮಯದ ಗೊಂಬೆ ಮಾನವ, ಆಡುವ ಸಮಯದ ಗೊಂಬೆ. ಹೇ, ಸಿಡಿಯುವ ರೋಷದಲ್ಲಿ, ಬಡಿಯುವ ಸೇಡಿನಲ್ಲಿ ದಿನವೂ ಹೋರಾಟವೇ. ಹಾ, ನಲಿಯುವ ಪ್ರೀತಿಯಲ್ಲಿ, ನಗಿಸುವ ಮಾತಿನಲ್ಲಿ ಮನುಜ ಒಂದಾಗಿ ಜೊತೆಯಾಗಿ ಬಾಳುವ, ಅವನು ಸಂತೋಷ ಎಲ್ಲೆಂದೇ ಹುಡುಕುವ. ಬಿಸಿಲಲಿ, ಮಳೆಯಲಿ, ಚಳಿಯಲಿ ಬೆದರದೆ ವಿನೋದವೋ ವಿಷಾದವೋ ಹೊಂದಿಕೊಳ್ಳುವ. ಚಿನ್ನದ ಬೊಂಬೆಯಲ್ಲ, ದಂತದ ಬೊಂಬೆಯಲ್ಲ, ಬುದ್ಧಿ ಇರುವ ಗೊಂಬೆಯೂ. ಕಾಲವು ಕುಣಿಸಿದಂತೆ, ಆ ವಿಧಿ ಎಣಿಸಿದಂತೆ ಆಡುವ ಸಮಯದ ಗೊಂಬೆ ಮಾನವ, ಆಡುವ ಸಮಯದ ಗೊಂಬೆ. ಹೇ, ಜನಿಸಿದ ಊರೊಂದು, ಬೆಳೆಯುವ ಊರೊಂದು, ಬದುಕು ಉಯ್ಯಾಲೆಯು. ಹಾ, ನಡೆಯುವ ನಾಡೊಂದು, ಬೆರೆಯುವ ಮಣ್ಣೊಂದು, ಮನುಜ ಇರುವಲ್ಲೇ ಹಾಯಾಗಿ ಬಾಳುವ, ಸುಖದ ಕನಸಲ್ಲೇ ದಿನವೆಲ್ಲ ತೇಲುವ. ಜನದಿನ ಸುಳಿಯಲಿ, ಬರಡಿನ ಮರೆಯಲಿ, ವಿನೋದವೋ ವಿಷಾದವೋ ಹೊಂದಿಕೊಳ್ಳುವ. ಚಿನ್ನದ ಬೊಂಬೆಯಲ್ಲ, ದಂತದ ಬೊಂಬೆಯಲ್ಲ, ಬುದ್ಧಿ ಇರುವ ಬೊಂಬೆಯೂ. ಕಾಲವು ಕುಣಿಸಿದಂತೆ, ಆ ವಿಧಿ ಎಣಿಸಿದಂತೆ ಆಡುವ ಸಮಯದ ಗೊಂಬೆ ಮಾನವ, ಆಡುವ ಸಮಯದ ಗೊಂಬೆ. ಹೇ ಹೇ, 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 ಹಾ ಹಾ, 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 ಲಾ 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 ಲಾ, ಹೇ.